ಈ ಸ್ಟೇಷನ್ಗೆ ಬಂದಾಗಿಂದ ನೋಡ್ತಾ ಇದ್ದೀನಿ, ಈ ಟೇಬಲು ಚೇಂಜ್ ಆಯ್ತು, ಈ ಚೇರು ಚೇಂಜ್ ಆಯ್ತು, ಆ ಫ್ಯಾನು ಚೇಂಜ್ ಆಯ್ತು. ಅಷ್ಟ್ಯಾಕೆ ನಾನ್ ಕಟ್ಕೊಂಡಿರೋ ನನ್ನ ಹೆಂಡತಿ ಕೂಡ ಚೇಂಜ್ ಆಗಿದ್ದಾಳೋ ಏನೋ. ಈ ನನ್ನ ಮಗ ಮಾತ್ರ ಚೇಂಜ್ ಆಗ್ಲಿಲ್ವಲ್ಲ ನೋಡಯ್ಯ. ಏ, ಇವನ್ ಮುಖದ ಮೇಲೆ ಒಂದ್ ಗ್ಲಾಸ್ ನೀರ್ ತಂದು ಸುರಿದು ಎಬ್ಬರ್ಸ್ಲ ಅವನ್ನ.
ಯಾವನೋ ಗುಬ್ಬ. Good morning.
ಆಮೇಲೆ
ಒಂದ್ ಕಾಫಿ.
ಓ ಸಾಹೇಬರಿಗೆ ಕಾಫಿ ಮಾತ್ರ ಸಾಕಾ? ಬನ್ನು, ಬ್ರೆಡ್ಡು, ಬಿಸ್ಕೆಟು, ಸ್ನಾನ ಮಾಡೋದಕ್ಕೆ ಸೋಪು. ಇದೇನ್ ಸ್ಟೇಷನ್ ಅನ್ಕೊಂಡಿದ್ಯಾ, ಲಾಡ್ಜ್ ಅನ್ಕೊಂಡಿದ್ಯೇನೋ? ಎದ್ದೇಳಲ್ಲೋ ಪರ್. ಏನೋ ಅಂಗುರಾಯಿಸ್ತಾ ಇದೀಯಾ ಬೊಗಳು ಐವನ್.
ಅಯ್ಯೋ, ನೀ ನಮ್ಮ ನಾಣೆಗೂ ಇದು ಸ್ಟೇಷನ್ ಅಂತಾನೆ ಅನ್ಕೊಂಡ್ರೆ ಸರ್.
ಓ, ಈಗ ನೀನ್ ನನ್ನ ಹೊಗಳ್ದು ಇಲ್ಲ ಮಕ್ಕದ ತುಂಬ ಕಾಕರ್ಸು ಉಗಿದ್ಯೋ?
ಕುಂಬಳಕಾಯಿ ಕಳ್ಳ ಅಂದ್ರೆ ಎಲ್ಲೆಲ್ಲೋ ಮುಡ್ಕೊಂಡು ಯಾಕೆ ಸರ್ ನೋಡ್ತೀರಾ?
ಯಾರೋ VIPನೇ ಇರ್ಬೇಕು, ಎತ್ತು ಎತ್ತಿ ಮಾತಾಡು.
ಕುಟ್ಟಿ ಸರ್.
ಓ, ಆ ತುಂಡು ಬೀಡಿ ನನ್ನ ಮಗ ಯಾವ ಬಾರಲ್ಲಿ ಕುಡ್ಕೊಂಬಿಟ್ಟು ಬಿಲ್ ಕೊಡಕ್ಕಾಗದೆ ಕಾಯ್ಕೊಂಡಿದ್ದಾನ ಏನೋ. ಸ್ಪೀಕರ್ ಆನ್ ಮಾಡು, ಅದೇನ್ ಮಾತಾಡ್ತಾನೆ ಕೇಳೋಣ.
ಹೇಳ್ಕುಟ್ಟಿ.
ಎಲ್ಲಿದೆ ಮಗ?
ಅದೇ ನಮ್ ಕೃಷ್ಣನ್ ಬರ್ತ್ ಪ್ಲೇಸು.
ಓ, ಟೀ ಕಾಪಿ ಕೊಟ್ನಾ ಹೆಂಗೆ? ಅಲ್ಲೇ ಇದಾನ ಕಿತ್ತೋದ್ ನನ್ ಮಗ SI. ತಲೆ ಮೇಲೆ ನಾಲ್ಕು ಕೂದಲು ಮೇಂಟೈನ್ ಮಾಡಕ್ಕಾಗಲ್ಲ, ಮನೇಲಿ ಹೆಂಡ್ತಿರ್ ಮೇಂಟೈನ್ ಮಾಡಕ್ಕಾಗಲ್ಲ, ಇನ್ನೇ ಸ್ಟೇಷನ್ ಮೇಂಟೈನ್ ಮಾಡ್ತಾನೋ ಬದ್ನೆಕಾಯಿ ಮಗ. ಬರ್ತಾ ತಲೆ ಮೇಲೆ ನಾಲ್ಕು ರಾಗಿ ಕಾಳು ಹಾಕ್ಬಾ, ನಾಳೆ ತೆನೆ ಬಂದ್ರೂ ಬರ್ಬೋದು.
ಹೇ, ಅವನು ಎಲ್ಲಿದ್ದಾನಂತ ಕೇಳು.
ಎಲ್ಲಿದ್ಯಾ ಕಂದ?
ಸಿಂಗಾಪುರಲ್ಲಿ ಸ್ಯಾಂಡ್ವಿಚ್ ಮಸಾಜ್ ಮಾಡಿಸ್ಕೊಳ್ಳೋಣ ಅನ್ಕೊಂಡೆ, ಪಾಸ್ಪೋರ್ಟ್ ಪ್ರಾಬ್ಲಮ್ಮು, ಅದಕ್ಕೆ ನಮ್ಮ ಏರಿಯಾದಲ್ಲಿ ಶಕೀಲಾ ಕಟಿಂಗ್ ಶಾಪಲ್ಲಿ ಶೇವಿಂಗ್ ಮಾಡಿಸ್ಕೊತಿದ್ದೀನಿ. ಯಾಕೆ ಮಗ? ಮಿತ್ರದ್ರೋಹಿ. ಯಾಕೆ ಸರ್ ಹಂಗ್ ನೋಡ್ತಿದ್ದೀರಾ? ಬೆಳಗ್ಗೆಯಿಂದ ಮೋಷನ್ ಆಗಿಲ್ವೋ?
ನಿನ್ನ ಯಾವ್ಯಾವ ಆಂಗ್ಲಲ್ಲಿ ಲಾಟಿಯಲ್ಲಿ ವರ್ಕ್ ಮಾಡಿದ್ರೆ ನಿನ್ನ ಮೋಷನ್ನ ನಿಲ್ಸ್ಬೋದು ಅಂತ ಯೋಚನೆ ಮಾಡ್ತಾ ಇದೀನೋ ಲೋಪರ್.
ಲಾಟಿ ಜಾಸ್ತಿ ಕೈಯಲ್ಲಿ ಇಟ್ಕೋಬೇಡಿ ಸರ್, ಲಾಟಿಗೂ ಒಳ್ಳೇದಲ್ಲ, ಕೈಗೂ ಒಳ್ಳೇದಲ್ಲ.
ಕತ್ತಲಲ್ಲಿ ನೀನೇನಾನ ಕಳೆದೋದ್ರೆ ಬ್ಯಾಟ್ರಿ ಹಾಕಿ ಹುಡುಕಿದ್ರು ಸಿಗಲ್ಲ ನೀನು. ಮಗನೇ, ಎಷ್ಟೋ ಮಾತಾಡೋದು ನೀನು. ಯಾವ್ದೋ ರಾಶಿ ನಿಂದು?
ತುಲಾ.
ತುಲಾಗಿ ಇವತ್ತು ಏನು ರಾಶಿ ಫಲ ಅಂತ ಗೊತ್ತಾ ನಿನ್ಗೆ?
ಸನ್ನಿ ಲಿಯಾನ್ ಜೊತೆ ಸರಸ ಸಲ್ಲಾಪ.
ಓಹೋ, ಸಾರಸ ಸಲ್ಲಪ ಅಲ್ಲ ಕಣೋ, ನಾನ್ ಕೊಡ ಏಟಿಗೆ ಸರಿಗಮಪ ಆಡ್ತೀಯಲ್ಲ ಅದು. APC
ಅಲೇ ಬಿಟ್ರ ನಿಮ್ಮ ಅಕ್ಕಲೆ ಎತ್ಬೇಡ್ರಲ್ಲ ಅಲೇ ಅಯ್ಯೋ ಬಿಟ್ರ ಬೇರೆ ಬರ್ತಾರಲ್ಲಪ್ಪ. ಏಯ್ ಪ್ಯಾಂಟ್ ಕಡೆ ಅಯ್ಯ ನಿಮ್ಮಲೇ ಪ್ಯಾಂಟಲ್ಲೇ ಹಿಡಿತಲ್ಲೇ ಎಲ್ಲಾದ್ರೂ ನೋಡ್ಬಿಡ್ತಾರೆ ಬೇರೆ
ಸರಿಯಾಗಿಡಿಯೋ.
ಅಯ್ಯೋ ನನ್ ಬ್ಯಾಗು.
ಏನೋ ಸೌಂಡೇ ಕಾಣೆ, ಹೋಗಿ ಬಿಟ್ನೇನೋ.
ಸಾರ್, ಒಳ್ಳೆ ಮಜಾ ತಗಂತವನೆ ಸಾರ್.
ಮಜಾ ತಗೊಳಗಿದೇನ್ ಮಜಾ ತ್ಯಾಗಿಸಾ? ನಾವ್ ತೋರ್ಸೋಣ ಮಜಾನ, ತಗೋಬರ ಗಡಾರಿನ.